ಆ ಮಕ್ಕಳಿಗೆ ಮಾತ್ರ ಸ್ವೀಟು. ಯಾವ ಮಕ್ಕಳು ಗಲಾಟೆ ಮಾಡ್ತಾರೋ ಅವ್ರಿಗೆ ಸ್ವೀಟ್ ಇಲ್ಲ. ನೀವು ಕೈ ಎತ್ತಿ, ಯಾರು ಗಲಾಟೆ ಮಾಡ್ತಾರೆ ಕೈ ಎತ್ತಿ ನೋಡೋಣ. ಆಗ ಅವ್ರು ನಾಲ್ಕು ಹೇಳ್ತೀವಿ. ಹಾಗೂ ಈ ತಾಲೂಕಿನ ಹೆಣ್ಮಗಳಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ ಅವರೇ, ಈಗ ತಾನೇ ವೇದಿಕೆಯನ್ನು ತೆರಳಿರ್ತಕ್ಕಂಥ ಶ್ರೀನಿವಾಸಪುರ ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ನಮ್ಮ ಡಿವೈಸ್ ಆಗಿರ್ತಕ್ಕಂಥ ಮೇಡಮ್ ಅವರೇ, ಹಾಗೂ ಸ್ನೇಹಿತರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಉಮಾಶಂಕರ್ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಡಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕ ರಘುಪತಿ ಸರ್ ಅವರೇ, ಹಾಗೂ ಎಲ್ಲ ನನ್ನ ನಗರಸಭಾ ಸದಸ್ಯರುಗಳು ಹಾಗೂ ನನ್ನ ಎಲ್ಲ ತಾಲೂಕು ಆಡಳಿತ ವರ್ಗದವರು, ಹಾಗೂ ವಿಶೇಷವಾಗಿ ನಾನು ಬೆಳಗ್ಗೆಲ್ಲ ಕಾರು ಓದ್ಕೊಂಡ್ ಬಂದೆ ಇವತ್ತು ಏನ್ ಮಾತಾಡ್ಬೇಕು ಅಂತ. ಈ ಮುಳುಬಾಗಿಲು ಇಷ್ಟು ಕೇಳಿದ ತಕ್ಷಣ ಹಂಗೆ ದಂಗಾಗ್ಬಿಟ್ಟೆ ನಾನು. ಇವತ್ತು ವಿಶೇಷವಾಗಿ ನನಗೊಂದು ಆಸೆ ಇತ್ತು, ಅವ್ರನ್ನ ಕರ್ಕೊಂಬಂದು ಎಲ್ಲಾದ್ರೂ ಒಂದು ಕಡೆ ವೇದಿಕೆನ ಹಂಚ್ಕೋಬೇಕಂತ ಒಂದು ಆಸೆ ಇತ್ತು. ಬಹುಶಃ ಇವತ್ತು ಆಸೆ ನೆರವೇರಿತು. ಆದ್ರೆ ಅವರ ಜ್ಞಾನಕ್ಕೆ ನಾನು ಟೈಮ್ ಕೊಡಕ್ ಆಗ್ಲಿಲ್ಲ. ಮತ್ತೊಂದು ಕಾರ್ಯಕ್ರಮನ ಫೆಬ್ರವರಿ ತಿಂಗಳಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಮುಳಬಾಗಿಲು ತಾಲೂಕು ನಡೀತಕ್ಕಂತ ಹೆಣ್ಮಕ್ಳ ಬಗ್ಗೆ ಮತ್ತು ಈ ಪೋಕ್ಸೋ ಕೇಸ್ ಬಗ್ಗೆ ದೊಡ್ಡ ಆಚರಣೆ ಮಾಡ್ತಕ್ಕಂಥ ದಿನವನ್ನ ನಮ್ಮ ಮುಳಬಾಗಿಲು ಸ್ಟಾರ್ಟ್ ಮಾಡ್ತಾ ಇದೀವಿ. ಆ ವೇದಿಕೆಗೆ ನಿಮ್ಮನ್ನು ಕರಿತಾ ಇದ್ದೀನಿ ಸರ್. ಸೊ ನಿಮ್ಮ ಜ್ಞಾನಕ್ಕೆ ಕಡೆಯಿಂದ ಇವತ್ತು ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ, ವಿಶೇಷವಾಗಿ ನಿಮ್ಗೆ thanks ಹೇಳ್ತಾ, ಹಾಗೂ ವಿಶೇಷವಾಗಿ ಇವತ್ತು ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ನನ್ನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಕ್ಕೆ ಮತ್ತೊಮ್ಮೆ ನನ್ನ ಕಡೆಯಿಂದ, ಶಾಸಕರ ಕಡೆಯಿಂದ ಎಪ್ಪತ್ತೇಳನೇ ಆದ್ಮೇಲೆ ಭಾರತ ಸಾವಿರದ ನಲವತ್ತೇಳು ಆಗಸ್ಟ್ ಹದಿನೈದು ತಾರೀಕು ಏನು ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಕ್ಕಿದ್ದು ಆಮೇಲೆ ನಾವು ಇದೇ ಮುಖಾಂತರವಾಗಿ ಈ ಒಂದು ದಿನವನ್ನ ಒಗ್ಗಟ್ಟು ಅಂದ್ರೆ ಒಗ್ಗಟ್ಟು, ನಾವೆಲ್ಲ ಗೂಡು, ಒಗ್ಗಟ್ಟು ಅನ್ನೋ ದಿನವನ್ನ ಆಚರಣೆ ಮಾಡೋ ಮುಖಾಂತರವಾಗಿ ಏನಿವತ್ತು ಸಂವಿಧಾನ ದಿನಾಚರಣೆವನ್ನ ಹೋರಾಟಗಳ ಈ ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾ ಇದೀವಿ. ಈ ಆಚರಣೆಗೆ ಒಬ್ಬ ಶಾಸಕರಾಗಿ ಎಲ್ಲ ಅಧಿಕಾರಿ ವರ್ಗದವರು ಹೇಳಿ ಗೌರವವಾಗಿ ನಮ್ಮ ತಾಲೂಕಲ್ಲೂ ಕೂಡ ಇದು ಆಚರಣೆ ಮಾಡ್ತಾ ಇದೀವಿ. ಸೊ ತಮ್ಗೆಲ್ರಿಗೂ ಗೊತ್ತಿದ್ದಂಗೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಇನ್ನು ಮಹಾತ್ಮ ಗಾಂಧಿ ಅಧ್ಯಕ್ಷತೆಯಲ್ಲಿ ನಾವು ಸ್ವತಂತ್ರ ನಾವೆಲ್ಲ ಬೇಕು ಅಂತ ಒಂದು ಕಾರಣಕ್ಕೋಸ್ಕರವಾಗಿ ಕಾಂಗ್ರೆಸ್ ಅನ್ನೋ ಪದವನ್ನು ಹುಟ್ಟಾಕಿದ್ರು ಮಹಾತ್ಮ ಗಾಂಧಿಯವರು. ಕಾಂಗ್ರೆಸ್ ಅಂದ್ರೆ ಈಗಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲ. ಇದಕ್ಕಿಂತ ಮುಂಚೆ ಸುಮಾರು ವರ್ಷಗಳ ಹಿಂದೆ ಕಾಂಗ್ರೆಸ್ ಅನ್ನೋ ಪದವನ್ನು ಹುಟ್ಟಾಕಿ ಅದು ಕ್ರಮೇಣ ಕಾಂಗ್ರೆಸ್ ಅಂದ್ರೆ ಒಂದು ಗುಂಪು, ನಾವೆಲ್ಲ ಗುಂಪಾಗಿ ಹೋದ್ರೆ ಮಾತ್ರ ನಾವು ಗೆಲ್ಲಿಕ್ಕಾಗುತ್ತೆ, ಸ್ವತಂತ್ರ ಪಡ್ಲಿಕ್ಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಮಹಾ ಮಹಾತ್ಮ ಗಾಂಧಿ ಮತ್ತು ಅವರ ಟೀಮ್ ಅವರು ಈ ಒಂದು ಈ ಗುಂಪನ್ನು ತಯಾರು ಮಾಡಿ ಅದಕ್ಕೆ ಅರಬಿಕ್ ಭಾಷೆಯಲ್ಲಿ ಕಾಂಗ್ರೆಸ್ ಅಂತಂದ್ರೆ ಒಂದು ಗುಂಪು ಅಂತ, ಅಂದ್ರೆ ಒಂದು ಒಗ್ಗಟ್ಟು, ಒಂದು ಗುಂಪು ಅಂತ ಅರಬಿಕ್ ಭಾಷೆ ಕರೀತಾರೆ. ಅವತ್ತೇ ಸಾವಿರದ ಮೂವತ್ತೆಂಟರಲ್ಲಿ ಅದನ್ನ ಕ್ರಮೇಣವಾಗಿ ಅದು ಒಗ್ಗಟ್ಟನ್ನ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಾಗ ಮಹಾತ್ಮ ಗಾಂಧಿ ಈ ನಾನು ಕಾಂಗ್ರೆಸ್ ಪಕ್ಷ ಕಟ್ಟಲಿಕ್ಕೆ, ರಾಜಕೀಯ ಪಕ್ಷ ಕಟ್ಟಲಿಕ್ಕೆ ಇದು ಪದ ಕೊಡಲದಕ್ಕೆ ಅವತ್ತು ಇಡೀ ಇಡೀ ಎಲ್ಲ ಒಗ್ಗಟ್ಟಾಗಿ ಮಹಾತ್ಮ ಗಾಂಧಿಯವ್ರನ್ನ ಒಬ್ಬರು ಬಿಟ್ಟು ಈ ಕಾಂಗ್ರೆಸ್ ಅನ್ನೋ ಪದದಿಂದ ಇಡೀ ರಾಜ್ಯವನ್ನು ಒಗ್ಗಟ್ಟು ಮಾಡಿ ಕಾಂಗ್ರೆಸ್ ರಾಜಕೀಯಕ್ಕೆ ಕ್ರಮೇಣವಾಗಿ ಬಂತು. ಸ್ನೇಹಿತರೆ, ಇವತ್ತು ನಾನು ಅರವಿಂದ್ ಶಿವಣ್ಣವ್ರ ಬಗ್ಗೆ ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ನಾನು ಕೂಡ ಮುಳಬಾಗಲ್ ತಾಲೂಕು ಬಗ್ಗೆ ಓದಿದ್ದೆ. ನೋಡು, ಚರಿತ್ರೆ ಇಷ್ಟೇ ಇತ್ತು. ಏನಪ್ಪ ಇಂಥ ಚರಿತ್ರೆಯಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಇದೆಯಲ್ಲ, ಬಹುಶಃ ಇವತ್ತು ಏನವರು ಅವ್ರು ಹೇಳಿರ್ತಕ್ಕಂಥ ಪದ ನೋಡಿದಾಗ ಇಂಥ ಒಂದು ಇತಿಹಾಸ ಇನ್ನೂ ಇದೆ ಮುಳಬಾಗಲ್ ತಾಲೂಕಲ್ಲಿ, ನನಗೆ ತುಂಬಾ ಖುಷಿ ಆಯ್ತು. ಸೊ ಅದ್ರ ಬಗ್ಗೆ ಇವತ್ತು ನಾನು ಹೇಳೋದೊಂದೇ, ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ವಿಶೇಷವಾದಂತ ದೇವಾಲಯಗಳು, ಇವತ್ತು ನಮ್ಮ ಗರುಡ ದೇವಾಲಯ, ಇವತ್ತು ನಮ್ಮ ಕುರುಡುಮಲ ದೇವಾಲಯ, ಅವಳಿ ರಾಮಲಿಂಗೇಶ್ವರ ದೇವಾಲಯ, ಸೋಮೇಶ್ವರ ದೇವಾಲಯ, ಆಂಜನೇಯ ದೇವಾಲಯ, ನರಸಿಂಹ ತೀರ್ಥ, ಇದ್ರ ಬಗ್ಗೆ ಇತಿಹಾಸ ತೆಗೆದಾಗ ಸುಮಾರು ಸಾವಿರದ ಮುನ್ನೂರು ಸಾವಿರದ ನಾನೂರು ವರ್ಷಗಳ ಇಂಥ ಊರಲ್ಲಿ ಬಹುಶಃ ನನ್ನ ತಂದೆ ತಾಯಿ ಮಾಡ್ತಕ್ಕಂಥ ಪುಣ್ಯ ನನ್ನ ಜನ ಹೆಮ್ಮೆ ಜನ ಅಂತ ಹೇಳ್ಬೋದು ಅಂತ ಹೇಳ್ತಾ, ಸ್ವ ಇವತ್ತು ನಮ್ಗೆಲ್ಲ ಗೊತ್ತಿದೆ, ದೇಶಭಕ್ತಿ ಅಂತಂದ್ರೆ ನಮ್ಗೆ ಕಾನೂನು ಪಾಲನೆ ಮಾಡೋದು, ನಾವೆಲ್ಲ ಕಾನೂನು ಸುಭದ್ರತೆಯನ್ನ ಕಾಪಾಡ್ತಕ್ಕಂಥ ವಿಚಾರ ಹಾಗೂ ಇವತ್ತು ನಾವು ಸತ್ಯನ ನಿಷ್ಠ ಬಿಟ್ಟು ಹೋಗ್ಬಾರ್ದು, ನಾವನ್ನ ಕಾರಣಕ್ಕೋಸ್ಕರವಾಗಿ ನಾವು ಒಂದು ಇದನ್ನ ಮಾಡ್ತಾ ಇದೀವಿ. ಅದಾದ್ಮೇಲೆ ಸಾಮಾಜಿಕ ಹೊಣೆಗಾರಿಕೆ ನಮ್ಮೆಲ್ಲರಿಗೂ ಒಂದಿದೆ, ಸಾಮಾಜಿಕ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ನಮ್ಮೆಲ್ಲರಿಗೂ ಒಂದಿದೆ. ಅಲ್ಲ ಅವ್ರಿಗೆ ಯಾಕೆ ಇವ್ರಿಗೆ ಯಾಕೆ ಅಂದ್ರೆ ಬಿಟ್ಟು ತಪ್ಪಾಗುತ್ತೆ. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಬಂದಾಗ, ಸಾಮಾಜಿಕ ಒಂದು ಸುಭದ್ರತೆ ಬಂದಾಗ ನಮ್ಮೆಲ್ಲರಿಗೂ ಒಂದು ಹೊಣೆಗಾರ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಭಾರತ ದೇಶದಲ್ಲಿ ಇನ್ನೂ ಅಸ್ಪೃಶ್ಯತೆ ಎದ್ದು ಒದ್ದಾಡ್ತಾ ಇದೆ. ಇದು ಬಹುಶಃ ಸೌತ್ ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಏನು ಈ ನಾಲ್ಕು ಸೌತ್ ರಾಜ್ಯಗಳಲ್ಲಿ ಮಾತ್ರ ಅಸ್ಪೃಶ್ಯತೆ ಈಗ ತಾನೇ ಈಗ ತಾನೇ ಒಂದು ದಾರಿಗೆ ಬರ್ತಾ ಇದೆ. ಆದ್ರೆ ಇವತ್ತೇನು ನಮ್ಮ ಆಡಳಿತದ ಒಂದು ವಿಷಯದ ಹೇಳಕ್ಕೆ ಕೇಳ್ತೀನಿ ಕೇಳಿ. ಇವತ್ತು ರಾಜಕೀಯ ಬಂದಾಗಿಂದ, ಸಾವಿರದ ಒಂಬೈನೂರ ರಾಜಕೀಯ ಬಂದಾಗಿಂದ ಎಪ್ಪತ್ನಾಲ್ಕು ಎಪ್ಪತ್ತಾರು ವರ್ಷಗಳಿಂದ ಒಂದು ಆರು ವರ್ಷ ಬಿಟ್ರೆ, ಪಿ ವಿ ನರಸಿಂಹ ಅವರು ನಾಲ್ಕು ವರ್ಷ, ನಮ್ಮ ದೇವೇಗೌಡ ಎರಡು ವರ್ಷ, ಆರು ವರ್ಷ ಈ ರಾಜಕೀಯ ಸೌತ್ ಇಂಡಿಯಾಕ್ ಬಿಟ್ರೆ ಇನ್ನ ಎಪ್ಪತ್ನಾಲ್ಕು ಎಪ್ಪತ್ತೆರಡು ವರ್ಷಗಳ ಕಾಲ ಬರೀ ನಾರ್ತ್ ಇಂಡಿಯಾದವರೇ ಸೌತ್ ಇಂಡಿಯಾ ಆಳಮಟ್ಟಕ್ಕೆ ಆಗ್ಬಿಟ್ಟಿದೆ. ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಏನಾಗ್ತದೆ, ಫ್ಲೈಟ್ ಎತ್ತು ಬಾ ಡೆಲ್ಲಿಗೆ ಬಾ, ಫ್ಲೈಟ್ ಎತ್ತು ಬಾ ಡೆಲ್ಲಿಗೆ ಬಾ ಅಂದ್ರೆ ಇನ್ನೂ ನಾವು ಆ ಒಂದು ಇದ್ರಲ್ಲೇ ಅಸ್ಪೃಶ್ಯದಲ್ಲೇ ನಾವು ಕಳೀತಾ ಇದ್ದೀವಿ. ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಸಾಮಾಜಿಕ ರಂಗದಲ್ಲಾಗಿರ್ಬೋದು, ಎಲ್ಲಾ ರಂಗದಲ್ಲೂ ಕೂಡ ಇನ್ನೂ ಕೂಡ ನಾವು ಇನ್ನು ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇದೀವಿ. ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸೊ ದಯವಿಟ್ಟು ಇವತ್ತೇನು ನಾರ್ತ್ ಇಂಡಿಯಾದಲ್ಲಿ ಇರ್ತಕ್ಕಂಥ ಅಸ್ಪೃಶ್ಯತೆಯನ್ನ ನಮ್ಮ ಇನ್ನೂ ರಾಜ್ಯಗಳಲ್ಲಿ ಸ್ವಲ್ಪ ಸ್ವಲ್ಪ ಇಂಥ ಮಹಾನುಭಾವರಿಂದ ನಮ್ಮ ಸ್ವಲ್ಪ ಹೋಗ್ತಾ ಇದೆ. ಮುಂದಿನ ದಿವಸಗಳಲ್ಲಿ ಈ ಅಸ್ಪೃಶ್ಯತೆಗೆ ಸಾಮಾಜಿಕತೆ, ಆರ್ಥಿಕತೆ, ಶೈಕ್ಷಣಿಕತೆ ಯಾವತ್ತು ನಾವು ಮುಂದೆ ಬರ್ತೀವೋ ಈ ಗಣರಾಜ್ಯಕ್ಕೆ ಮತ್ತು ಈ ಸ್ವತಂತ್ರಕ್ಕೆ ಅರ್ಥ ಬರುತ್ತೆ ಅಂತ ಹೇಳ್ತಾ ಸಾಕಷ್ಟು ಮಕ್ಕಳು ಇವತ್ತು ವೇಟ್ ಮಾಡ್ತಾ ಇದ್ದಾರೆ. ಒಂದು ವಿಶೇಷವಾಗಿ ವಿಶೇಷವಾಗಿರ್ತಕ್ಕಂಥ ದಿನ ಇವತ್ತು. ಯಾಕಂದ್ರೆ ಪ್ರತಿ ಸಾರಿ ಸೈನಿಕರಿಗೆ ನಾವು ಸನ್ಮಾನ ಮಾಡ್ತೀವಿ, ಸ್ವತಂತ್ರ ಹೋರಾಟಗಾರ ಸನ್ಮಾನ ಮಾಡ್ತೀವಿ, ಹೈಯೆಸ್ಟ್ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತೀವಿ. ಅಂದ್ರೆ ಇವತ್ತು ವಿಶೇಷವಾಗಿರ್ಬೇಕು. ಇವತ್ತು ಪದ್ಮಭೂಷಣ ಬಂದಿದೆ, ಎಷ್ಟು ಮುಖ್ಯನೋ ಇನ್ನೊಂದು ಅವಾರ್ಡ್ ನಮ್ಗೆ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ರಾಗಿ ಬೆಳೆಯಿರ್ತಕ್ಕಂಥ ಯಾವ್ದೋ ತಾಲೂಕಿದ್ರೆ ಅದು ಈ ಸರಿ ಮುಳಬಾಗಲ್ ತಾಲೂಕು. ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ರಾಗಿ ಬೆಳೆಯಿರ್ತಕ್ಕಂಥ ಬೆಳೆಗಾರರು ಇದ್ದಾರೆ. ಅವ್ರನ್ನೇ ಕರ್ಕೊಂಡ್ಬಂದು ಸನ್ಮಾನ ಮಾಡ್ಬೇಕಂತ ಇವತ್ತು ಹತ್ತು ಜನ ರೈತರು ಏನು ಯಥೇಚ್ಛವಾಗಿ ರಾಗಿ ಬೆಳೆದಿರ್ತಕ್ಕಂಥ ರೈತರನ್ನ ಕರ್ಕೊಂಡ್ಬಂದು ಈ ಗಣರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನವನ್ನ ಅವ್ರಿಗೆ ಮಾಡ್ಬೇಕಂತ ತೀರ್ಮಾನ ಆಗಿ ಅವ್ರಿಗೆ ಮತ್ತು ವಿಶಿಷ್ಟವಾಗಿ ಓದಿರ್ತಕ್ಕಂಥ ಮಕ್ಕಳಿಗೆ ಸರ್ಕಾರದಿಂದ, ಗಣ ಸರ್ಕಾರದಿಂದ ಐವತ್ತೈವತ್ತು ಸಾವಿರ ರೂಪಾಯಿ ಅನುದಾನವನ್ನು ಏನ್ ಬಂದಿದೆ, ಅವ್ರು ಕೊಡೋ ಮುಖಾಂತರವಾಗಿ ಈ ಗಣರಾಜ್ಯೋತ್ಸವಕ್ಕೆ ಒಂದು ಅರ್ಥ ಕೊಡ್ಬೇಕನ್ನೋ ಕಾರಣಕ್ಕೋಸ್ಕರ ತಾಲೂಕು ಆಡಳಿತ ಮತ್ತು ನಿರ್ಧಾರ ಮಾಡಿದೀವಿ. ಮುಂದಿನ ಕಾರ್ಯಕ್ರಮ ಅದನ್ನು ನೆರವೇರಿಸ್ತಾರೆ ಅಂತ ಹೇಳ್ತಾ ಎಲ್ರಿಗೂ ಸೊ ಮುಂದಿನ ದಿನ ಸರ್ವತೋಮುಖ ತಾಲೂಕು ಅಭಿವೃದ್ಧಿಗೆ ತಾಲೂಕು ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ ಶ್ರಮಿಸೋಣ. ಇವತ್ತು ನಾನು ನಾನು ನಾರಾಯಣಪ್ಪ ಅಂತ ಸರ್, ಮೈಸೂರು ಸಾಮ್ರಾಜ್ಯದಲ್ಲಿ ಮೊದಲ ನಾರಾಯಣಪ್ಪ ಅಂತ ಅಂದ್ಬಿಟ್ಟು ಇವರು ಇಲ್ಲಿ ಮತ್ತು ಶ್ರೀನಿವಾಸಪುರ ಮತ್ತು ಕೋಲಾರಕ್ಕೆ ಅವರು ಇದಾಗಿದ್ರು. ಆಮೇಲೆ ಕರ್ನಾಟಕ ರಾಜ್ಯ ಅಂತ ಯಾವಾಗ ವಿಜಯನಗರ ಸಾಮ್ರಾಜ್ಯ ಬಿಟ್ಟು ಕರ್ನಾಟಕ ರಾಜ್ಯ ಹೊಗಳ್ತೀವೋ ಆಗ ಆಗ ನಮ್ಮ ಚೆನ್ನೈರು ಶಾಸಕರಾಗಿರ್ತಾರೆ. ಶಾಸಕ ನಮ್ಮ ಚೆನ್ನೈ ಬಗ್ಗೆ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಮಾತಾಡಿದ್ದಾರೆ. ಅದಕ್ಕಿಂತ ಮುಂಚೆ ಚಿತ್ರರಂಗದಲ್ಲಿ ನಾವೇನ್ ಕಮ್ಮಿ ಇಲ್ಲ. ಚಿತ್ರ ಚಿತ್ರರಂಗದಲ್ಲಿ ಇವತ್ತು ಈ ಚಿತ್ರರಂಗ ಗೊತ್ತಿದೆ, ಮೊನ್ನೆ ಡಾಕ್ಟರೇಟ್ ಪದವಿ ಬರೆದು ಪದ್ಮ ನಮ್ಮ ಅವಾರ್ಡ್ ಪಡೆದಿರ್ತಕ್ಕಂಥ ನಮ್ಮ ಸೌಂದರ್ಯ ಮೇಡಮ್ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅಂತ ಮಹಾನಟಿ ಇರ್ತಕ್ಕಂಥ ಊರಿದು. ಡಿ ವಿ ಜಿ ಗುಂಡಪ್ಪ ಅವರು, ಇವತ್ತು ಡಿ ವಿ ಜಿ ಗುಂಡಪ್ಪ ತಾತಾಯ ಅಂತಂದ್ರೆ ಯಾರು ಗೊತ್ತಿಲ್ಲ, ಕರ್ನಾಟಕ ರಾಜ್ಯಕ್ಕೆಲ್ಲ ಗೊತ್ತು. ನಿಮ್ಮ ಮುಳಬಾಗ್ಲವ್ರು ಅಂತ ನಮ್ಗೆ ಡೌಟ್. ಇವತ್ತು ನಮ್ಮೂರಲ್ಲಿ ಹುಟ್ಟಿ ನಮ್ಗೆ ಹೆಮ್ಮೆ. ಇವತ್ತು ನಿನ್ನೆ ಒಬ್ಬರು ವಿರೂಪಾಕ್ಷದಲ್ಲಿ ನಾನು ಕೇಳಿದೆ, ಯಾರು ಇವರು ಶೂಟ್ ಹಾಕೊಂಡಿದಾರಲ್ಲ, ಹಾರ ಹಾಕೊಂಡಿದಾರ ಅಂತಲ್ಲ, ಆಗ ಗೊತ್ತಾಯ್ತು ಅವ್ರ ವಂಶಸ್ಥರು ಅಂತ. ನೀವೇನಾದ್ರು ಹೆಸರು ಅವರು ಸಿಕ್ಕ ಬಂದಿದ್ರು, ನನಗೆ ಖುಷಿ ಆಯ್ತು ನಿನ್ನೆ. ಸೊ ಹಂಗ್ ಹತ್ತೊಂಬತ್ ನೂರ ಹತ್ತೊಂಬತ್ತನೇ ಶತಮಾನದವರು ತಲೆಮಾರದವ್ರು ಬಂದು ನೆನ್ನೆ ಪೂಜೆ ಮಾಡ್ಕೊಟ್ರು, ನನಗೆ ಖುಷಿ ಆಯ್ತು ಇಂಥವರೆಲ್ಲ ಇದಾರೆ ಅಂತ.
ಹತ್ತೊಂಬತ್ತನೇ ಶತಮಾನದವರು.
ಅದು ಮುಳುಬಾಗಲ ಇತಿಹಾಸದ ಬಗ್ಗೆ ಸಾಕಷ್ಟು ಜನ ಮುಳುಬಾಗಲವ್ರಿಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ತಾಲೂಕಿನ ಹೆಮ್ಮೆ ಯಾವ ಮಟ್ಟಕ್ಕಿದೆ ಅಂತ. ಅದರಿಂದ ಒಂದು ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕಳಿಸ್ತಾ ಇದೀವಿ. ಈಗಾಗಲೇ ಶೂಟಿಂಗ್ ಸ್ಟಾರ್ಟ್ ಆಗಿದೆ, ಒಂದು ಒಂದು ಟೀಮ್ ಬಂದು ವರ್ಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಎಷ್ಟು ದೇವರ ನಾಡಿದೆ, ಈ ಮುಳುಬಾಗಲು ಅಂದ್ರೆ ಏನು, ದೇವರ ನಾಡು ಅಂದ್ರೆ ಏನು, ಯಾಕೆ ಪ್ರಾಮುಖ್ಯತೆ ಕೊಡ್ಬೇಕು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವುದೇ ಆಗಿರ್ಬೋದು, ಈ ಮುಳುಬಾಗಲಕ್ಕೆ ಯಾವ ರೀತಿ ಪ್ರಾಮುಖ್ಯತೆ ಕೊಡ್ಬೇಕು ಅನ್ನೋದು ಒಂದು ಶೂಟಿಂಗ್ ಮಾಡಿ, ಒಂದು ಚಿತ್ರೀಕರಣ ಮಾಡಿ, ಒಂದು ಸಿನಿಮಾ ತರ ಮಾಡಿ ಒಂದು ಸಬ್ಮಿಟ್ ಮಾಡ್ತಾ ಇದೀವಿ. ಮುಂದಿನ ದಿವಸದಲ್ಲಿ ಇದನ್ನು ಎತ್ತಿ ತೋರ್ಸೋಣ, ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಇಡೀ ಮುಳಬಾಗಲ ತಾಲೂಕಿನ ಪ್ರಾಮುಖ್ಯತೆ ಅಂತ ಎತ್ತಿ ತೋರ್ಸೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಎಲ್ಲ ತಾಲೂಕು ಆಡಳಿತ ವರ್ಗದವರು ಕೂಡ ಶಾಸಕರ ಕಡೆಯಿಂದ ನಿಮಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ಒಗ್ಗಟ್ಟು ಖಂಡಿತವಾಗ್ಲಿದ್ರೆ ಈ ತಾಲೂಕು ಅಭಿವೃದ್ಧಿ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ನಾವೆಲ್ಲ ಸೇರಿ ತಾಲೂಕು ಅಭಿವೃದ್ಧಿಗೆ ಶ್ರಮಿಸೋಣ ಅಂತ ಹೇಳ್ತಾ, ವಿಶೇಷವಾಗಿ ಎಲ್ಲ ನನ್ನ ನಾಯಕರಿಗೆ, ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಾಯಕರಿಗೆ, ಭಾಗ ಇರ್ತಕ್ಕಂಥ ನಾಯಕರಿಗೆ ಹಾಗೂ ಎಲ್ಲ ನನ್ನ ವಿಶೇಷ ಮಾಧ್ಯಮ ಮಿತ್ರರು ಕೂಡ ಒಂದ್ಸತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.